ಒಂದು ವಿಚಾರವನ್ನ ಮಾಧ್ಯಮದ ಮುಖಾಂತರ ದೇಶದ ಜನತೆಗೆ ನೀಡಲಿಕ್ಕೆ ಬಯಸ್ತಾ ಇರುವಂತದ್ದು, ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಈ ರಾಜ್ಯ ಪ್ರತಿನಿಧಿ ಸಭೆಯಲ್ಲೂ ಕೂಡ ಚರ್ಚಿಸಲಾದ ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ, ಯುಪಿಯ ಸಂಬಲ್ನಲ್ಲಿ ನಡೆದಂತಹ ಘಟನೆ ಇಡೀ ದೇಶವೇ ತಲೆ ತಗ್ಗಿಸುವಂತಹ ಘಟನೆ. ಶೇಮ್ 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 ಈ ನಮ್ಮ ಒಕ್ಕೂಟ ಸರ್ಕಾರ ಮತ್ತು ವಿಶೇಷವಾಗಿ ಯುಪಿಯ ಯೋಗಿ ಸರ್ಕಾರ. ಏನನ್ನ ನೀವು ಸಾಧನೆ ಮಾಡಲಿಕ್ಕೆ ಹೊರಟಿದ್ದೀರಾ? ಪೊಲೀಸರ ಬಂದೂಕಿನಲ್ಲಿರುವಂತಹ ಗುಂಡುಗಳು ನಾಗರಿಕರನ್ನ ಕೊಲ್ಲಿಕ್ಕೆ ಅದನ್ನ ಕೊಡಲಾಗಿದೆಯಾ ಸಂವಿಧಾನದಲ್ಲಿ? ನಾಚಿಕೆ ಆಗ್ಬೇಕು. ಇವತ್ತು ಕಾನ್ಸ್ಟಿಟ್ಯೂಷನ್ ಡೇ, ಇವತ್ತು ಸಂವಿಧಾನದ ದಿನದಲ್ಲಿ ಏನು 3 ಜನ ಮುಸ್ಲಿಂ ಯುವಕರ ಮಾರಣ, 5 ಜನ ಮುಸ್ಲಿಂ ಯುವಕರ ಮಾರಣ ಹೋಮ, ಗೋಲಿಬಾರ್ ಅಲ್ಲ ಅದು, ಕೊಲೆಯನ್ನು ಮಾಡಿದೆ. ಇದನ್ನ ನಾವು ಖಂಡಿಸ್ತೇವೆ. ಇದರ ವಿರುದ್ಧ ಇಡೀ ದೇಶದ ಜನರು ಧ್ವನಿ ಎತ್ತಬೇಕು. Social Democratic Party of India ಈ ಘಟನೆಯನ್ನ ಖಂಡಿಸಿಕೊಂಡು ದೇಶದಾದ್ಯಂತ ಜನರನ್ನ ಸಂಘಟಿಸಿ ಪ್ರತಿಭಟನೆ ಮಾಡುವಂತ ತೀರ್ಮಾನವೂ ಕೂಡ ಮಾಡಿದೆ. ಎರಡನೇದಾಗಿ, ಇವತ್ತು ಕರ್ನಾಟಕದಲ್ಲೂ ಕೂಡ ಹಲವಾರು ಕಡೆಗಳಲ್ಲಿ ದಲಿತರ ಮೇಲೆ ದೌರ್ಜನ್ಯಗಳು, ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯಗಳು ನಡೀತಾ ಇದೆ. ಅಂತ ಸಂದರ್ಭದಲ್ಲಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಈ ಹೊಸ ನಾಯಕತ್ವ ಏನು ಆಯ್ಕೆಯಾಗಿದೆ, ನಾವು ನಿಜವಾಗ್ಲೂ ಜನರಿಗೆ ಪರ್ಯಾಯ ರಾಜಕೀಯವನ್ನು ಕೊಡ್ತೇವೆ. ನೈಜ ವಿರೋಧ ಪಕ್ಷವಾಗಿ ನಾವು ಕಾರ್ಯನಿರ್ವಹಿಸ್ತೇವೆ. ಜನರ ರಿಯಲ್ ಇಶ್ಯೂಗಳನ್ನು ಕೈಗೆತ್ತಿಕೊಂಡು ಮುಂದಿನ ದಿನಗಳಲ್ಲಿ ಬೆಳಗಾಂ ಚಲೋ ಎಂಬಂತಹ ಬೆಳಗಾವಿಯ ಚಳಿಗಾಲದ ಅಧಿವೇಶನಕ್ಕೆ ಮುತ್ತಿಗೆಯನ್ನ ಹಾಕಲಿಕ್ಕಿದೆ ಎಂಬಂತಹ ಎಚ್ಚರಿಕೆಯನ್ನ Social Democratic Party of India ಇವತ್ತಿನ ರಾಜ್ಯ ಪ್ರತಿನಿಧಿ ಸಭೆಯಿಂದ ರಾಜ್ಯಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದೆ. ಒಂದು ವೇಳೆ ನಾವು ಬೆಳಗಾವಿಗೆ ಬರಬಾರ್ದು ಅನ್ನೋದು ನೀವು ಆಗೋದಾದ್ರೆ ನೀವೇ ಕೊಟ್ಟಂತಹ ಭರವಸೆಗಳನ್ನ ಈಡೇರಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಖಂಡಿತ ನಾವು ಬೆಳಗಾವಿಗೆ ಬಂದೇ ಬರ್ತೇವೆ.